ಇದು ಇವತ್ತೇನೆ ವಿಜಯದಶಮಿ ದಿನ. ಕಡೆ ಹೋದಲ್ಲೆಲ್ಲ ವಿಡಿಯೋ ಮಾಡೋದಕ್ಕೆ ಇಷ್ಟು ಗಲೀಜಾಗಿ ಮಾಡ್ತಾರ. ನಾನು ಹುಡುಕೊಂಡು ಹೋದ ಸಾಮಾನ್ಯವಾಗಿ ಬಿಗ್ ಬಾಸ್ ನೋಡೋದು.
ಹಲೋ ಸ್ನೇಹಿತರೆ, welcome back to my channel. ಇವತ್ತು ಬುಧವಾರ. ತುಂಬ ದಿನಗಳ ನಂತರ ನಾನು ಸಿಗ್ತಾ ಇದ್ದೀನಿ ಸ್ನೇಹಿತರೆ. ಹತ್ತತ್ರ ಒಂದು ವಾರನೇ ಆಯಿತು ನಾನು ಕ್ಯಾಮ್ರಾ ಹಿಡಿದು. ನೀವು ಕೇಳಬಹುದು ಎಲ್ಲಿ ಹೋಗಿದ್ರಿ ವಿದ್ಯಾ ಅಂತ. ಮತ್ತೆ ಎಲ್ಲೂ ಹೋಗಿಲ್ಲ, ಮನೆಯಲ್ಲೇ ಇದ್ದೆ. ಮನುಷ್ಯನ ಜೀವನ ಅಂದಮೇಲೆ ಹಾಗೆ ಅಲ್ವಾ, ಯಾವಾಗ್ಲೂ ಖುಷಿ ಕ್ಷಣನೇ ಎಕ್ಸ್ಪೆಕ್ಟ್ ಮಾಡೋದಕ್ಕೆ ಸಾಧ್ಯವಿಲ್ಲ. ಅದೇ ತರ ಬ್ಯಾಕ್ ಗ್ರೌಂಡ್ ಅಲ್ಲಿ ಕೆಲವೊಂದಿಷ್ಟು ನಡೀತಾ ಇತ್ತು, ಒಂದಿಷ್ಟು ಮನ್ಸಿಗೆ ನೋವಾಗಿತ್ತು. ಹಂಗಾಗಿ ನಾನು ಸ್ವಲ್ಪ ದಿನ ಬ್ರೇಕ್ ತಗೊಂಡ್ಬಿಟ್ಟಿದ್ದೆ. ಏನೇ ಬೇಜಾರಾದ್ರೂ ಕೂಡ ಅವಾಗಿಂದ ಅವಾಗ್ಲೇ ನಾನು ಅಂದ್ರೆ ಅಪ್ಡೇಟ್ ಆಗ್ತಾ ಇದ್ದೆ. ಪಾಪು ಇರ್ತಾ ಇದ್ದ, ಅಷ್ಟಷ್ಟೊತ್ತಿಗೆ ಬಂದು ಮಾತಾಡ್ಕೊಂಡು ಏನೇನೋ ಸ್ಟೋರಿ ಎಲ್ಲ ಹೇಳಿ ನನ್ನ ಮೈಂಡನ್ನ ಡೈವರ್ಟ್ ಮಾಡ್ತಾ ಇದ್ದ. ಪಾಪು ಇಲ್ಲ, ಅಜ್ಜಿ ಮನೆಗೆ ಹೋಗಿದ್ದಾನೆ. ಹತ್ತತ್ರ ಒಂದ್ ವಾರನೇ ಆಯ್ತು. ಇವತ್ತಿಗೆ ಕರೆಕ್ಟ್ ಆಗಿ ಒಂದ್ ವಾರ ಆಯ್ತು ಆಯ್ತಾ. ತಲೆನಲ್ಲಿ ಸಾಕಷ್ಟು ಪ್ರಶ್ನೆಗಳು, ಉತ್ತರ ಹುಡ್ಕೋದ್ರಲ್ಲೇನೆ ಕೆಲವೊಂದಿನ ಸಮಯ ಕಳೀತೀನಿ. ಎಷ್ಟೇ ವಿಚಾರ ಮಾಡಿದ್ರು ಕೂಡ ಕೆಲವೊಂದು ಪ್ರಶ್ನೆಗಳಿಗೆ ಉತ್ತರ ಸಿಗೋದಿಲ್ಲ ಸ್ನೇಹಿತರೆ. ಒಂದು ಇನ್ನ ಒಂದ್ ಏನಂತಂದ್ರೆ, ಚಿಕ್ಕ ಚಿಕ್ಕ ಹೋಪ್ಸ್ ಅಲ್ಲೂ ಕೂಡ ನಾವು ಬದುಕ್ತಾ ಇರ್ತೀವಿ ಅಲ್ವಾ. ಕೆಲವೊಮ್ಮೆ ಒಂದು ನಮ್ ಏನಂತಂದ್ರೆ ಏನಾದ್ರೂ ಒಂದು ಚಿಕ್ಕ ಹೋಪ್ಸ್ ಕೂಡ ಆಚೆ ಈಚೆ ಆದಲ್ಲಿ ಮನ್ಸಿಗೆ ಹರ್ಟ್ ಆಗೋದು ಸಹಜ. ಅದೇ ತರ ನನಗೂ ಕೂಡ ಆಗಿದ್ದು. ನೋಡೋಣ ದೇವ್ರು ಎಲ್ಲಿವರೆಗೂ ಕರ್ಕೊಂಡು ಹೋಗ್ತಾರೆ, ಹೇಗ್ ಕರ್ಕೊಂಡು ಹೋಗ್ತಾರೆ ಅಂತ. ಎಷ್ಟೊಂದು ವಿಚಾರನ ಕ್ಯಾಮ್ರಾ ಮುಂದೆ ತರೋದಕ್ಕಾಗೋದಿಲ್ಲ. ಎಲ್ಲೋ ಒಂದ್ ಕಡೆ ನನ್ ಕೆಲವೊಂದಿನ ಅನ್ಸಿದ್ದುಂಟು, ಕೆಲವೊಂದಿಷ್ಟು ವಿಚಾರನ ಹೇಳ್ಕೊಳ್ಬೇಕು ಹೇಳ್ಕೊಳ್ಬೇಕು ಅಂತ. ಆದ್ರೂನು ಬೇಡ ಅಂತ ಸುಮ್ನೆ ಆಗ್ತೀನಿ. ಎಷ್ಟೊಂದು ವಿಚಾರನ ಕ್ಯಾಮ್ರಾ ಮುಂದೆ ತರೋದಕ್ಕಾಗೋದಿಲ್ಲ. ಇವತ್ತು ಇಂಡೈರೆಕ್ಟ್ ಆಗಿ ಕೆಲವೊಂದು ಮನ್ಸಲ್ಲಿರೋದನ್ನ ಹೇಳ್ಕೊಂಡೆ, ಅಂದ್ರೆ ಡೈರೆಕ್ಟ್ ಆಗಿ ಕೆಲವೊಂದಿಷ್ಟನ್ನ ಎಕ್ಸ್ಪ್ಲೇನ್ ಮಾಡೋದಕ್ಕೆ ಸಾಧ್ಯವಾಗ್ಲಿಲ್ಲ ಅಂದ್ರೂ. ಬನ್ನಿ ಸ್ನೇಹಿತರೆ, ಹೊರಡೋಣ. ಒಂದಿಷ್ಟು ಕೆಲಸಗಳಿದೆ ಇವತ್ತು, ಎಲ್ಲಾನು ಮುಗಿಸ್ಕೊಂಡು ಒಂದು ಚಿಕ್ಕ ಪುಟ್ಟ ಎಲ್ಲ ಶಾಪಿಂಗ್ ಇದೆ, ಕೆಲವೊಂದಿಷ್ಟು ಎನ್ಕ್ವೈರಿ ಇದೆ. ಬ್ಯಾಂಕ್ ಕಡೆ ಹೋಗ್ಬೇಕಂತ ಅನ್ಕೊಂಡಿದೀನಿ. ನೋಡೋಣ ಏನೇನಾಗ್ತದೆ ಅಂತ ಗೊತ್ತಿಲ್ಲ. ಗಂಟೆ ಬೇರೆ ಹನ್ನೊಂದು. ನಮ್ಮನೆದು ಲೈಟ್ ಪ್ರಾಬ್ಲಮ್ ಲೈಟ್ ಪ್ರಾಬ್ಲಮ್ ಅಂದ್ರೆ ಇಲ್ಲಿ ಒಂದು ಲೈಟ್ ಇತ್ತು, ಅದು ಹೋಯ್ತು. ಅದ್ ಏನೋ ಗೊತ್ತಿಲ್ಲ, ನಮ್ಮನೆಯಲ್ಲಿರೋ ವಸ್ತು ಎಲ್ಲ ಹೋಗ್ತಾನೆ ಇರ್ತದೆ. ಇವಾಗ ಒಂದೇ ಇದೆ, ಸ್ವಲ್ಪ ಬೆಳಕಿನ ಪ್ರಾಬ್ಲಮ್. ಹತ್ತತ್ರ ಒಂದ್ ವಾರ ಆಯ್ತು ನನ್ ವಿಡಿಯೋ ಏನ್ ಶುರು ಮಾಡಿಲ್ಲ ಅಂತ ಹೇಳಿ ಬಲ್ಬ್ ತಂದು ಹಾಕಿಲ್ಲ. ಒಂದಿದೆ, ಒಂದ್ ತರ್ಬೇಕಿಲ್ಲ ಅಂತಂದ್ರೆ ವಿಡಿಯೋ ಅಷ್ಟೊಂದು ಬ್ರೈಟ್ನೆಸ್ ಬರೋದಿಲ್ಲ ಮನೆ ಒಳಗಡೆ ಇದ್ರೆ. ಹೊರಗಡೆ ಹೋದ್ರೆ ಓಕೆ. ವೀವರ್ಸ್ ಒಬ್ರು ನನ್ಗೆ ಕೇಳ್ತಾ ಇದ್ರು, ವಿದ್ಯಾ ಅವರೇ ಯಾವ ಫೋನಲ್ಲಿ ನೀವು ವಿಡಿಯೋ ಶೂಟ್ ಮಾಡ್ತೀರಿ ಅಂತ. ಇದು ಯಾವ್ದು ರೀ? Redmi Note ten Pro Max. ಹಾ, Redmi Note ten Pro Max. ನಾನು ಮರ್ತೋಗಿದ್ದೆ, ಹಾಗಾಗಿ ಮತ್ತೆ ಅಲ್ಲಿ ವಿಡಿಯೋನಲ್ಲಿ ಆನ್ಸರ್ ಮಾಡಿರ್ಲಿಲ್ಲ, ಸಾರಿ ಕಾಮೆಂಟ್ ಅಲ್ಲಿ.
ಇವಾಗ ನಾನು ಅಲಿ ಕಲೆಕ್ಷನ್ ಅಲ್ಲಿ ಇದ್ದೀನಿ. ನನ್ಗೆ ಸ್ವಲ್ಪ ಬಿಂದಿ ಎಲ್ಲ ಬೇಕಾಗಿತ್ತು, ಹಂಗಾಗಿ ತುಂಬಾ ದಿನಗಳೇ ಆಗಿತ್ತು ಇತ್ತೀಚೆಗೆ ಹೊರಗಡೆ ಬರ್ದೇನೆ. ನಮ್ ಕಡೆ ಅಂತೂ ತುಂಬಾನೇ ಮಳೆ ಆಯ್ತಾ, ಸ್ಟಾಪೇ ಇಲ್ಲ. ಸ್ಟಾಪ್ ಆಗಿದ್ದು ಇವತ್ತೇನೆ, ವಿಜಯದಶಮಿ ದಿನ ಮಳೆ ಸ್ಟಾಪ್ ಆಗಿದೆ. ಹತ್ತತ್ರ ಒಂದು ಹತ್ತು ದಿನಗಳೇ ಆಗಿತ್ತು ತುಂಬಾ ಜೋರ್ ಮಳೆ ಬರೋದಕ್ ಸ್ಟಾರ್ಟ್ ಆಗಿ. ಅಲಿ ಕಲೆಕ್ಷನ್ ಇಲ್ಲಿ ಇದ್ದಾಗ ಸಣ್ಣದಾಗಿ ಮಳೆ ಕೂಡ ಬರ್ತಾ ಇತ್ತು. ಅಲ್ಲಿಂದ ಸೀದಾ ನಾವು ಚಪ್ಪಲಿ ಅಂಗಡಿಗೆ ಹೋದ್ವಿ. ಹ್ಮ್, ಅಂದ್ರೆ ಸ್ವಲ್ಪ ಜೋರೇ ಆಯ್ತು ಮಳೆ. ಇವ್ರು ಹೆಂಗೂ ಚಪ್ಪಲಿ ತಗೊಳ್ಳೋದಿತ್ತಲ್ವಾ, ಅಲ್ಲಿ ಸ್ವಲ್ಪ ಅಂದ್ರೆ ಚಪ್ಪಲಿ ಎಲ್ಲ ತಗೊಳ್ಳುವಷ್ಟ್ರಲ್ಲಿ ಮಳೆ ಕಡಿಮೆ ಆಗ್ಬಹುದು ಅಂತ ಇವ್ರು ಚಪ್ಪಲಿ ಕೂಡ ಖರೀದಿ ಮಾಡಿದ್ರು. ಇನ್ನ ಒಂದ್ ಎರಡ್ ಮೂರ್ ಕಡೆ ಹೋಗಿದ್ದೆ ನಾನು, ಅಲ್ಲಿ ಏನು ಕೂಡ ವಿಡಿಯೋ ಮಾಡ್ಲಿಲ್ಲ. ಹ್ಮ್, ಕೆಲವೊಂದಿಷ್ಟು ಪರ್ಸನಲ್ ಕೆಲ್ಸಗಳೆಲ್ಲ ಇತ್ತು, ಹೋಗಿದ್ದೆ. ಎಲ್ಲಾ ಕಡೆ ಹೋದಲ್ಲೆಲ್ಲ ವಿಡಿಯೋ ಮಾಡೋದಕ್ಕಾಗೋದಿಲ್ಲ. ಇವ್ರು ಚಪ್ಪಲಿ ಕೂಡ ತಗೊಂಡ್ರು. ಅಲ್ಲಿಂದ ನಾನು ಎ ಆರ್ ಎಂ ಗೆ ಬಂದೆ. ನನ್ಗೆ ಎ ಆರ್ ಎಂ ಅಲ್ಲಿ ಸ್ವಲ್ಪ ಚಿಕ್ಕ ಪುಟ್ಟ ಎಲ್ಲ ಗ್ರಾಸರೀಸ್ ಬೇಕಿತ್ತು. ಇಲ್ಲಿ ಬಿಸ್ಕೆಟ್ ಎಲ್ಲ buy one get one free ಹಾಕಿದ್ರು. ಸಾಮಾನ್ಯವಾಗಿ ನಾನು ಇಂಥದ್ದೆಲ್ಲ ಖರೀದಿ ಮಾಡೋದು ತುಂಬಾ ಕಡಿಮೆ ಆಯ್ತಾ. ಕೆಲವೊಂದು ಈ ಇನ್ಸ್ಟಾಗ್ರಾಮ್ ರೀಲ್ಸ್ ಎಲ್ಲ ನೋಡಿದಾಗ ಹೊರಗಡೆ ತಿಂಡಿ ತಿನ್ಲೇಬಾರ್ದು, ಬೇಕರಿ ತಿಂಡಿ ಎಲ್ಲ ಅಂತ ಅನ್ಸ್ತದೆ. ನಮ್ಮ ಮನೆಯಲ್ಲಿ ಸ್ವಲ್ಪ ಕಡಿಮೆನೆ ಬೇಕರಿ ತಿಂಡಿ ತರೋದು, ಆದ್ರೂನು ಅಪರೂಪಕ್ಕೆ ಎಲ್ಲಾದ್ರೂ ತಂದು ನಾವು ತಿಂತೀವಿ. ಫುಲ್ ಅವಾಯ್ಡ್ ಮಾಡ್ತೀನಿ ಅಂತ ಅಲ್ಲ ಆಯ್ತಾ. ಕೆಲವೊಂದು ರೀಲ್ಸ್ ಎಲ್ಲ ನೋಡಿದಾಗ ಹ್ಮ್ ಇಷ್ಟು ಗಲೀಜಾಗ್ ಮಾಡ್ತಾರಾ ಅಂತ ಅನ್ಸ್ತದೆ ತಿಂಡಿಗಳನ್ನೆಲ್ಲ. ನನ್ಗೆ ಈ soap, hand wash, Vim gel ಎಲ್ಲ ಬೇಕಾಗಿತ್ತು, ಎಲ್ಲ ತಗೊಂಡೆ. ಇನ್ನ ಲೈಸೋಲ್ ಎಲ್ಲ ಬೇಕಾಗಿತ್ತು. ನಾನ್ ಕೆಲವೊಂದು ವಸ್ತುನ ಎ ಆರ್ ಎಂ ಅಲ್ಲೇ ಖರೀದಿ ಮಾಡ್ತೀನಿ, ಲೈಸೋಲು ಇಂಥವೆಲ್ಲಾನು. ಹಾಗೆ ಸೋಪ್ ಬೇ ಸೋಪ್ ಕೂಡ ಬೇಕಾಗಿತ್ತು, ಡವ್ ಸೋಪ್ ಕೂಡ ತಗೊಂಡಿದ್ದಾಯ್ತು. ಹಾಗೆ ಅಲ್ಲಿಂದ ಸೀದಾ ಮುಂದಕ್ ಬಂದೆ. ನನ್ಗೆ ಮೈದಾ ಹಿಟ್ಟೆಲ್ಲ ಬೇಕಿತ್ತು. ಆ, ಮೈದಾ ಹಿಟ್ಟು ತರೋದು ತುಂಬಾ ಕಡಿಮೆನೆ, ಆದ್ರೆ ಈ ಬನ್ಸ್ ಎಲ್ಲ ಮಾಡೋದಕ್ಕೆ ಬೇಕಾಗ್ತದೆ ಇರ್ಲಿ ಅಂತ ಒಂದ್ ಅರ್ಧ ಕೆಜಿ ತಗೊಂಡೆ ನಾನು. ಬನ್ಸು ಪೂರಿ ಎಲ್ಲ ಮಾಡೋದಕ್ ಬೇಕಾಗ್ತದೆ ಅಂತ. ಕೆಲವೊಮ್ಮೆ ನಾನು ಗೋಧಿ ಹಿಟ್ಟಲ್ಲೂ ಕೂಡ ಪೂರಿ ಮಾಡ್ತೀನಿ. ಬನ್ಸ್ ಮಾಡುವಾಗ ಬರೇ ಗೋಧಿ ಹಿಟ್ಟಲ್ಲಿ ಮಾಡಿದ್ರೆ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಕೆಲವೊಂದಿಷ್ಟು ಗ್ರಾಸರೀಸ್ ಎಲ್ಲ ತಗೊಂಡು ಹಾಗೆ ಬಿಲ್ಲಿಂಗ್ಗೆ ಹೊರಟೆ. ನನ್ಗೆ ಶಾವ್ಗೆ ಬೇಕಿತ್ತು, ತುಂಬಾ ದಿನದಿಂದ ಹುಡುಕ್ತಾ ಇದ್ದೆ. ಈ ಬಾರೀಕ್ ಶಾವ್ಗೆ ಬರ್ತದಲ್ವಾ, ಬೆಂಬಿನ ಅಂತ ಹೇಳ್ತಾರೆ ಅದಕ್ಕೆ, ಅದನ್ನು ಕೂಡ ತಗೊಂಡಿದ್ದಾಯ್ತು.
ಇದು ರೋಸ್ಟೆಡ್
ಹ್ಮ್.
ಪೈಸೆ ಮಾಡೋಕ್ ಬೇಕಾಗ್ತದೆ.
ಇಲ್ಲಿಂದ ನಾನು ನಾವೆಲ್ಟಿಗೆ ಹೋದೆ. ನಾವೆಲ್ಟಿನಲ್ಲಿ ನನ್ಗೆ ಕೆಲವೊಂದು ವಸ್ತು ಬೇಕಿತ್ತು. ನಾನು ಹುಡುಕೊಂಡು ಹೋದಂತಹ ವಸ್ತು ನನ್ಗೆ ಇಲ್ಲಿ ಸಿಕ್ಕಿಲ್ಲ. ಸರಿ ಇನ್ನೇನ್ ಮಾಡೋದು ಅಂತ ಈ ಡಾಂಬರ್ ಗುಳಿಗೆಲ್ಲ ಬೇಕಿತ್ತು, ಅದನ್ನೆಲ್ಲ ಖರೀದಿ ಮಾಡ್ದೆ. ಹಾಗೆ ಇನ್ನ ಏನಾದ್ರೂ ಬೇಕಾ ಅಂತ ನೋಡ್ದೆ. ಏನೋ ಒಂದೆರಡು ತಗೊಂಡೆ ಅಷ್ಟೇನೆ ಇಲ್ಲಿ. ಅಲ್ಲಿಂದ ಸೀದಾ ಮನೆ ಕಡೆ ಬಂದೆ.
ಗಂಟೆ ಹನ್ನೆರಡೂವರೆ, ಇವಾಗ ತಾನೇ ಮನೆಗೆ ಬಂದೆ. ಕೆಲವೊಂದಿಷ್ಟೆಲ್ಲ ಖರೀದಿ ಇತ್ತು, ಮಾಡ್ಕೊಂಡು ಬಂದೆ. ಒಂದು ಎರಡು ಕಡೆ ಎನ್ಕ್ವೈರಿ ಇತ್ತು, ಹೋಗಿ ಬಂದ್ವಿ. ನೋಡೋಣ ಅಲ್ಲ ರೀ, ಇನ್ನ ಸ್ವಲ್ಪ ವಿಚಾರಿಸ್ಬೇಕು.
ಹ್ಮ್.
ಈ ಬಾರಿ ಸುಮಾರು ಗ್ರಾಸರೀಸ್ ತಂದೆ ಆಯ್ತಾ. ಗರಂ ಮಸಾಲ ಮಾತ್ರ ಸಿಗ್ಲಿಲ್ಲ, ಯಾವುದು ಪ್ರತಿ ಬಾರಿ ನಾನು ತರೋದು ಕುಂದಾಪುರದವ್ರು ತಂದಿದ್ದೀನಿ. ನೋಡೋಣ ಹೇಗೆ ಬರ್ತದೆ ಅಂತ. ಓಕೆ ಅಲ್ಲ ರೀ.
ಹ್ಮ್.
ಹ್ಞೂ.
ಯಪ್ಪ, ಎಷ್ಟು ದೊಡ್ಡ ಮಳೆ! ಪಾಪ ಶಾರದಂಟಿ ಬಟ್ಟೆ ಎಲ್ಲ ಒದ್ದೆ ಆಗೋಯ್ತು.
ವಿಜಯತೆ ಸೀರೆ ಮತ್ತೆ ಬ್ಲೌಸ್ ಎಲ್ಲ ಕೊಟ್ಟಿದ್ರು ಸಂಜೆ. ಮೊದ್ಲಿಗೆ ಈ ಸೀರೆ ಎಲ್ಲ ಫಾಲ್ ಹಚ್ಚಿದೆ, ಹಾಗೆ ಒಂದು ಬ್ಲೌಸ್ ಕೂಡ ಕೈ ಹೊಲಿಗೆ ಮಾಡಿದೆ. ಸ್ವಲ್ಪ ಅರ್ಜೆಂಟ್ ಇದೆ ಅಂತ ಹೇಳ್ತಾ ಇದ್ರು, ತಗೊಂಡೋಗೋದಕ್ ಬರ್ತಾರೆ ಅಂತ. ಹಂಗಾಗಿ ಆಮೇಲೆ ಕೈ ಕಾಲ್ ಮುಖ ಎಲ್ಲ ತೊಳೆದು ದೇವ್ರಿಗೆ ದೀಪ ಹಚ್ಚಿದ್ರೆ ಆಯ್ತು. ಮೊದ್ಲಿಗೆ ರೆಡಿ ಮಾಡಿ ಕೊಟ್ಬಿಡುವ ಅಂತ. ಸಂಜೆ ಸುಮಾರು ಐದೂವರೆ ಐದು ಮುಕ್ಕಾಲ್ ಆಗಿತ್ತು. ರೆಡಿ ಮಾಡ್ಬಿಟ್ಟು ವಿಜಯತೆಗೆ ಕೊಟ್ಟಿತ್ತು ಆಯ್ತು. ಪಾಪು ಅವ್ರ ಅಜ್ಜಿ ಮನೆಗೆ ಹೋಗಿದ್ದಾನಲ್ವಾ, ಏನೋ ಒಂಥರ ಅಂದ್ರೆ ಬೇಜಾರು ಮನೆಯಲ್ಲಿ. ಅವನಿದ್ರೆ ಅಷ್ಟಷ್ಟೊತ್ತಿಗೆ ಬಂದು ಏನಾದ್ರೂ ಮಾತಾಡ್ಕೊಂಡು ಆಟ ಆಡ್ಕೊಂಡೆಲ್ಲ ಹೋಗ್ತಾ ಇದ್ದಲ್ವಾ. ಹಂಗಾಗಿ ಇವಾಗ ಸ್ವಲ್ಪ ಕಷ್ಟ ನನ್ಗೆ ಟೈಮ್ ಪಾಸ್ ಆಗೋದು. ಏನೋ ಒಂಥರ ಅಂದ್ರೆ ಕೆಲ್ಸಗಳಿದ್ರೂನು ಒಂಥರ ಬೇಜಾರ್ ತರ ಫೀಲ್ ಆಗ್ತಾ ಇರ್ತದೆ. ಹಂಗೆ ನಾಳೆ ತಿಂಡಿ ಬನ್ಸ್ ಮಾಡುವ ಅಂತ ಬನ್ಸ್ ಹಿಟ್ಟನ್ನ ಕಲಿಸ್ತಾ ಇದ್ದೆ. ಸ್ವಲ್ಪ ಮೊಸರು ಮತ್ತೆ ಈ ಜೀರಿಗೆ, ಸ್ವಲ್ಪ ಅಡ್ಗೆ ಸೋಡಾ, ಇನ್ನ ಸಕ್ಕರೆ, ಉಪ್ಪು, ಬಾಳೆಹಣ್ಣು ಎಲ್ಲ ಹಾಕಿ ಮಿಕ್ಸ್ ಮಾಡಿ, ಸ್ವಲ್ಪ ಗೋಧಿ ಹಿಟ್ಟು, ಸ್ವಲ್ಪ ಮೈದಾ ಹಿಟ್ಟು ಎರಡನ್ನು ಕೂಡ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಚಪಾತಿ ಹಿಟ್ಟಿನ ಹದಕ್ಕೆ ನಾನು ಕಲ್ಸ್ಕೊಳ್ತೀನಿ. ನಾನು ಮೈದಾ ಹಿಟ್ಟು ಗೋಧಿ ಹಿಟ್ಟು ಎರಡನ್ನೂ ಕೂಡ ಸೇರಿಸ್ತೀನಿ. ಕೆಲವರು ಬರೇ ಮೈದಾ ಹಿಟ್ಟಲ್ಲಿ ಮಾಡ್ತಾರೆ. ರಾತ್ರಿ ಒಂಬತ್ತು ಗಂಟೆಗೆ ನಾನು ಹಿಟ್ಟನ್ನ ಕಲಸಿಟ್ಟಿದ್ದು ನಾಳೆ ತಿಂಡಿಗೆ ಅಂತ. ನೀವು ಬೆಳಿಗ್ಗೆ ಹಿಟ್ಟನ್ನ ಕಲಸಿದ್ರೆ ಸಂಜೆ ಈವ್ನಿಂಗ್ ಸ್ನಾಕ್ಸ್ ಆಗಿ ಮಾಡ್ಕೊಂಡು ತಿನ್ಬೋದು. ರಾತ್ರಿ ಹಿಟ್ಟನ್ನ ಕಲಸಿದ್ರೆ ಬೆಳಿಗ್ಗೆ ತಿಂಡಿಗೆ ಮಾಡ್ಬಹುದು. ರಾತ್ರಿ ಊಟ ಎಲ್ಲ ಮುಗಿಸಿ ಕಿಚನ್ ಕೂಡ ನೀಟ್ ಮಾಡಿದ್ದಾಯ್ತು. ಪ್ರತಿದಿನ ನನ್ನ ರೂಟೀನ್ ಹೀಗೆ ಇರ್ತದೆ. ಒಂದಿನನೂ ಕೂಡ ಅಂದ್ರೆ ನಾಳೆ ಪಾತ್ರೆ ತೊಳೆದ್ರೆ ಆಯ್ತು, ನಾಳೆ ಕಿಚನ್ ಕ್ಲೀನ್ ಮಾಡಿದ್ರೆ ಆಯ್ತು, ಆ ತರ ಅಲ್ಲ. ಅಂದ್ರೆ ಒಂದು ರೂಟೀನ್ ಇದೆ. ಹಾಗೆ ಬಿಗ್ ಬಾಸ್ ನೋಡ್ತಾ ಕುಂತಿದ್ದೆ. ನಾನ್ ಸಾಮಾನ್ಯವಾಗಿ ಬಿಗ್ ಬಾಸ್ ನೋಡೋದು ಸ್ವಲ್ಪ ಕಡಿಮೆನೆ. ವೀಕೆಂಡ್ ಅಲ್ಲಿ ವಾರದ ಕತೆ ಕಿಚ್ಚನ ಜೊತೆ ಇರ್ತದಲ್ವಾ, ಅದನ್ನ ಮಾತ್ರ ಮಿಸ್ ಮಾಡ್ತಾ ಇರ್ಲಿಲ್ಲ. ಈ ಬಾರಿ ಮಲ್ಲಮ್ಮ ಇದ್ದಾರಲ್ವಾ, ಅವರಿಗೋಸ್ಕರ ನಾನ್ ಬಿಗ್ ಬಾಸ್ ಅನ್ನ ನೋಡೋದು. ಆ ನನ್ಗೆ ಇನ್ಸ್ಟಾಗ್ರಾಮ್ ಅಲ್ಲೆಲ್ಲ ರೀಲ್ಸ್ ನೋಡ್ತಾ ಇದ್ದೆ ಮುಂಚೆಯಿಂದನೂ. ಅವ್ರ ಅಂತಂದ್ರೆ ನನ್ಗೆ ತುಂಬಾ ಇಷ್ಟ. ಹಂಗಾಗಿ ಅವ್ರಿದ್ದಾರೆ ಅನ್ನೋಗೋಸ್ಕರ ಇತ್ತೀಚೆಗೆ ಸ್ವಲ್ಪ ಹೊತ್ತು ನೋಡ್ತೀನಿ ಬಿಗ್ ಬಾಸ್ ಅನ್ನ. ಹಾಗೆ ನೆಕ್ಸ್ಟ್ ಡೇ ಕ್ಲಿಪ್ಪಿಂಗ್ ಇದು. ತಿಂಡಿ ಬನ್ಸ್ ಮಾಡಿದ್ದೆ, ಹಿಟ್ಟನ್ನ ರಾತ್ರಿನೇ ಕಲ್ಸಿಟ್ಟಿದ್ದಲ್ವಾ, ಹಂಗಾಗಿ. ಪಾಪು ಅವ್ರ ಅಜ್ಜಿ ಮನೆಗೆ ಹೋಗೋದಕ್ಕಿಂತ
ಮುಂಚೆ ಹ್ಮ್ ಒಂದಿನ ಮೀಶೋ ನೋಡ್ತಾ ಇದ್ದ. ಚಿಕ್ಕಮ್ಮ ನನ್ಗೆ ಈ ವಾಚ್ ಬೇಕು ಅಂತ ಕೇಳ್ದ. ಸರಿ ಅಂತ ಹೇಳಿ ನಾನು ಆರ್ಡರ್ ಹಾಕಿದ್ದೆ. ನನ್ಗೆ ಹೇಳ್ಬಿಟ್ಟು ಹೋಗಿದ್ದಾನೆ, ಆ ಪಪ್ಪನ ಹತ್ರ ಕಳ್ಸು ಇದನ್ನ, ನೀನು ಸಣ್ಣ ಪಪ್ಪಗೆ ಕೊಡು, ಸಣ್ಣ ಪಪ್ಪ ನನ್ ಪಪ್ಪನ ಹತ್ರ ಕೊಡ್ತಾರೆ, ನನ್ ಪಪ್ಪನ ಅಜ್ಜಿ ಮನೆಗ್ ತರ್ತಾರೆ ಅಂತ ನನ್ಗೆ ಹೇಳಿ ಹೋಗಿದ್ದಾನೆ. ಆ ಇವಾಗ ಇವತ್ತು ಕಳ್ಸಿದೀನಿ, ಆ ನೋಡ್ಬೇಕು, ನೋಡಿ ಅವನ್ ರಿಯಾಕ್ಷನ್ ಹೇಗಿರ್ತದೆ ಅಂತ. ಇದೇನಂತಂದ್ರೆ ಲೈಟ್ ಆಗ್ತದೆ ಆಯ್ತಾ, ಈ ಗೋಡೆ ಮೇಲೆ ಹ್ಮ್ ಈ ಚಿತ್ರಗಳೆಲ್ಲ ಬರ್ತದೆ ಈ ತರ. ಲಿಂಕ್ ಅನ್ನ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಬಿಟ್ಟಿರ್ತೀನಿ, ಬೇಕಂತಂದ್ರೆ ಯಾರಿಗಾದ್ರೂನು ಯೂಸ್ ಆಗೋದಿದ್ರೆ ಖರೀದಿ ಮಾಡ್ಬೋದು. ಏನಂತಂದ್ರೆ ಟೈಮ್ ಕೂಡ ನೋಡ್ಬೋದು. ಹಾಗೆ ಮಕ್ಕಳು ಅಂದ್ರೆ ಈ ತರ ಗೋಡೆ ಮೇಲೆ ಸ್ಪೈಡರ್ ಮ್ಯಾನ್ದು ಚಿತ್ರ ಬರ್ತದೆ. ರಾತ್ರಿ ಪೂರಿ ಮಾಡಿದ್ದೆ, ಯಾವಾಗ್ಲೂನು ಚಪಾತಿ ತಿಂದು ತಿಂದು ನನಗೂ ಬೇಜಾರಾಗಿತ್ತು. ಪೂರಿ ಜೊತೆ ಇವತ್ತು ಮೊಳಕೆ ಕಾಳಿನ ಸಾರಿತ್ತು. ಇದೊಂದು ಪುಟ್ಟ ವಿಡಿಯೋ ಆಗಿತ್ತು. ಇವತ್ತಿನ ವಿಡಿಯೋನು ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.